hareraama. ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ಪರಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲಿ ಎನ್ನ ಮಾನಸದಿ, ಆ ಸದ್ಗುರುವಿರಲಿ ಎನ್ನ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂ ತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ದೈವಯೋಗದಿಂದ ಈ ಭವ್ಯ ಮಂದಿರದಲ್ಲಿ ಅತ್ಯಂತ ಭವ್ಯವಾದ ಸ್ವರ್ಣ ಮಂಟಪದಲ್ಲಿ ವಿರಾಜಮಾನನಾಗಿ ಭಕ್ತಿ ಸೇವೆಯನ್ನು ಸ್ವೀಕಾರ ಮಾಡಿದ ಪ್ರಭು ಶ್ರೀರಾಮಚಂದ್ರನಿಗೆ ಮೊತ್ತ ಮೊದಲು ನಿಮ್ಮೆಲ್ಲರ ಜೊತೆಗೂಡಿ ನತಮಸ್ತಕರಾಗ್ತೇವೆ. ಆತನ ಕಾರುಣ್ಯ, ಆತನ ಅನುಗ್ರಹ ಈ ಮನೆಯವರೆಲ್ಲರ ಮೇಲೆ. ನೀವೆಲ್ಲರೂ ಈ ಮನೆಯವರೇ. ಇವತ್ತಿನ ಮಟ್ಟಿಗಂತೂ ನೀವೆಲ್ಲರೂ ಈ ಮನೆಯ ಒಂದು ಭಾಗವೇ ಆಗಿದ್ದೀರಿ. ನಿಮ್ಮೆಲ್ಲರ ಮೇಲೆ ಆಶೀರ್ವಾದ ಸುರಿಯಲಿ ಮತ್ತು ಹರಿಯಲಿ. ಸ್ವಲ್ಪ ಸ್ವಲ್ಪ ಆಶೀರ್ವಾದ ಅಂತಲ್ಲ, ಅಂತ ಮಳೆ ಸುರಿದ ಹಾಗೆ ಸುರಿಬೇಕು ಆಶೀರ್ವಾದ ಅಂತ. ಮತ್ತೆ ಆಶೀರ್ವಾದ ನಮಗೆ ಸೀಮಿತವಾಗಿ ನಮ್ಮಲ್ಲಿಗ ನಿಂತರೆ ಸಾಲದು ಅಂತ, ಅದು ಹರಿಬೇಕು. ಅದು ನಮ್ಮಲ್ಲಿಂದ ಇನ್ನೊಬ್ಬರಿಗೆ, ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ, ಮರಿಮಕ್ಕಳಿಗೆ, ನಮ್ಮ ಪೀಳಿಗೆಗೆ, ನಮ್ಮ ಅಕ್ಕಪಕ್ಕದ ಮನೆಗಳಿಗೆ, ನಮ್ಮ ಆಪ್ತೇಷ್ಟರಿಗೆ, ನಮ್ಮ ಬಂಧು ಮಿತ್ರರಿಗೆ ಆಶೀರ್ವಾದ ಅನುಗ್ರಹ ಹರಿಯಬೇಕು. ಹಾಗಾಗಿ ಹರಿಸುವುದು ಈ ಹೊತ್ತಿನಲ್ಲಿ ಏನು ಅಂದ್ರೆ, ರಾಮನ ಅನುಗ್ರಹ ಮಳೆ ಸುರಿದಂತೆ ಸುರಿಯಲಿ, ಮತ್ತೆ ಹೊಳೆ ಹರಿದಂತೆ ಹರಿಯಲಿ ನಿಮ್ಮೆಲ್ಲರ ಬದುಕಿನಲ್ಲಿ.
ನಿನ್ನೆ ನಾವು ಈ ಮನೆಗೆ ಆಗಮನ ಮಾಡಿದೆವು. ಅದೇನು ಇಂದು ನಿನ್ನೆ ಮೊನ್ನೆಯ ಪ್ರತೀಕ್ಷೆ ಅಲ್ಲ, ಅದು ದೊಡ್ಡ ಪ್ರತೀಕ್ಷೆಯ ಒಂದು ಇತಿಹಾಸ ಇದೆ, ಚರಿತ್ರೆ ಇದೆ ಅದಕ್ಕೆ. ನಿನ್ನೆ ಅದು ಫಲ ಕೊಟ್ಟಿರುವಂಥದ್ದು. ಈ ಮನೆಯ ಒಳಗೆ ಪ್ರವೇಶ ಮಾಡುವಾಗ ಹಾಗೆ ಒಮ್ಮೆ ಈ ವೇದಿಕೆ ಕಡೆಗೆ ಒಂದು ದೃಷ್ಟಿ ಹಾಯಿಸಿದ್ವು. ಧೂಳಿ ಪೂಜೆ ಮನೆ ಒಳಗಾಗಿರುವಂಥದ್ದು, ಸ್ವಾಗತ ಧೂಳಿ ಪೂಜೆ ಎಲ್ಲ. ಇಲ್ಲಿಗೆ ನಾವು ನಿನ್ನೆ ಬಂದಿಲ್ಲ, ನಮ್ಮ ದೃಷ್ಟಿ ಇಲ್ಲಿಗೆ ಬಂದಿತ್ತು, ಗಮನ ಇಲ್ಲಿಗೆ ಬಂದಿತ್ತು. ನಿಮಗೆಲ್ಲ ಕಾಣ್ತಾ ಇದೆಯೋ ಇಲ್ವೋ ಬಹುಶಃ, ಇದ್ರ ಹಿಂದೆ ಒಂದು ಚಿತ್ರ ಇದೆ. ಈಗ ಯಾರು ಪೀಠ ಹಾಕುವ ಮೊದಲು ಇಲ್ಲಿ ಬಂದಿದ್ದೀರಿ, ನಿನ್ನೆ ಯಾರಿದ್ರಿ, ಇವತ್ತು ಬೆಳಗ್ಗೆ ಮುಂಚೆ ಯಾರು ಬಂದಿದ್ದೀರಿ, ನಿಮಗೆಲ್ಲ ಅದು ನೀವೆಲ್ಲ ನೋಡಿರ್ತೀರಿ ಅದನ್ನ. ಆ ಚಿತ್ರದಲ್ಲಿ ಎರಡು ಪಾತ್ರಗಳು, ಒಂದು ಶಬರಿ, ಇನ್ನೊಂದು ರಾಮ. ರಾಮನಿಗೆ ಹಣ್ಣನ್ನು ತಿನ್ನಿಸುವ ಶಬರಿ, ರಾಮನ ಕೈಯಿಂದ, ಶಬರಿಯ ಕೈಯಿಂದ ಹಣ್ಣನ್ನು ಸ್ವೀಕಾರ ಮಾಡಿ ಸೇವಿಸುವಂತಹ ರಾಮ. ಅದು ಈ ಮನೆಗೆ ತುಂಬಾ ಸೂಕ್ತ ಅಂತ ಅನ್ನಿಸ್ತು. ಯಾಕೆಂದ್ರೆ ಶಬರಿ ಹಾಗೆ ಒಂದು ಪ್ರತೀಕ್ಷೆ ಮಾಡಿ ಅದರ ಫಲವಾಗಿ ಸೇವೆಯನ್ನು ಮಾಡ್ತಾ ಇರುವಂಥದ್ದು. ಉಷಾ ಉದಯ, ಅದು ಉದಯ ಅಷ್ಟು ಪಕ್ಕನೆ ಆಗಲಿಲ್ಲ ಅಂತ. ಉದಯ ಆಗ್ಬೇಕಾದ್ರೆ ರಾತ್ರಿ ಕಳಿಬೇಕಲ್ವಾ. ಈಗ ನೀವು ಎಷ್ಟೇ ಅವಸರ ಮಾಡಿದ್ರು ಕೂಡ ಉದಯ ಆಗ್ಬೇಕು ಅಂದ್ರೆ ರಾತ್ರಿ 3 ಯಾಮ ಕಳಿಬೇಕು, ಬೆಳಗಿನ ಜಾವ ಕಳಿಬೇಕು, ಆಮೇಲೆ ಉದಯ ಆಗುವಂಥದ್ದು ಅಂತ. ಹಾಗೆ ಅನೇಕ ಸಮಯದ ಪ್ರತೀಕ್ಷೆ ಮತ್ತೆ ಭಕ್ತಿ. ಶಬರಿ ಅಂದ್ರೆ ಪ್ರತೀಕ್ಷೆ ಮಾತ್ರ ಅಂತ ಅನ್ಕೊಳ್ಬೇಡಿ. ಶಬರಿ ಅಂದ್ರೆ ಎರಡು ಸಂಗತಿಗಳು. ಶಬರಿ ಅಂದ್ರೆ ದೀರ್ಘಕಾಲದ ಪ್ರತೀಕ್ಷೆ, ಒಂದು ಬೇಸರವಿಲ್ಲದೆ ಇರುವಂತ ಪ್ರತೀಕ್ಷೆ, ಕೋಪ ಇಲ್ಲ, ಬೇಸರ ಇಲ್ಲ, ನಿರಾಶೆ ಇಲ್ಲ, ಪ್ರತಿನಿತ್ಯ ಮಾಡ್ತಾ ಇಲ್ಲ ಅಂತೇಳು. ಪ್ರತಿನಿತ್ಯ ಕೊಳ್ಳದಲ್ಲಿ ಮುಳುಗಿ ಮಿಂದು ಬಿಳಿಯ ನಾರು ಮಡಿಯ ನುಟ್ಟು ಪ್ರತಿನಿತ್ಯ ಮಾಡ್ತಾ ಇದ್ಲಂತೆ. ತನಿವಣ್ಗಳ ಆಯ್ದು ತಂದು ತರು ತರುವ ನಲೆದು ತಿರಿದು ತನಿವಣ್ಗಳ ಆಯ್ದು ತಂದು ಪ್ರತಿದಿನ ಪ್ರತೀಕ್ಷೆ ಮಾಡ್ತಾಳೆ, ಪ್ರತಿದಿನ ರಂಗೋಲಿ ಹಾಕ್ತಾಳೆ ಅವಳು, ಪ್ರತಿದಿನ ಬಾಗಿಲು ತೊಳಿತಾಳೆ. ಹೀಗೆ ದಿನಗಳು, ವಾರಗಳು, ತಿಂಗಳುಗಳು, ವರ್ಷಗಳು ಉಳಿದು ಉರುಳಿ ಎಷ್ಟೋ ವರ್ಷಗಳು ಕಳೆದ ಮೇಲೆ ರಾಮ ಬಂದಿರುವಂಥದ್ದು. ಆ ಪ್ರತೀಕ್ಷೆ ಹೌದು, ಆದ್ರೆ ಪ್ರತೀಕ್ಷೆ ಜೊತೆಯಲ್ಲಿ ಭಾವ, ಭಕ್ತಿ. ಶಬರಿ ಅಂದ್ರೆ ಅಂತ ಅವಿನಾಶಿಯಾಗಿರುವಂಥ ಭಾವ ಅದು. ಈಗ ನಮ್ಗೆ ನಿಮ್ಗೆ ಎಲ್ಲ ಭಾವ ಇರ್ತದೆ, ಅದು ಹೇಗೆ ಅಂದ್ರೆ ಅದು ಈ ಕ್ಷಣದಲ್ಲಿ ಇದ್ರೆ ಮುಂದಿನ ಕ್ಷಣದಲ್ಲಿ ಇಲ್ಲ ಅಂತ. ಎಷ್ಟು ನಮಗೆ ಸಹನೆ ಇದೆ ಹೇಳಿ. ಒಂದು ವೇಳೆ ನಮಗೆ ನಿಜವಾಗಿಯೂ ಭಾವ ಇದ್ದಿದ್ದ ಹೋದಾದ್ರೆ ಎಷ್ಟು ಹೊತ್ತು ನಾವು ಪ್ರತೀಕ್ಷೆ ಮಾಡಬಲ್ವು ಅಂದ್ರೆ ಎಷ್ಟು ಹೊತ್ತು ಇಲ್ಲ. ನಮ್ಗೆ ಇನ್ನೇನೋ ಮುಖ್ಯ ಅಂತ ಅನಿಸ್ತದೆ, ಒಂದ್ ಸ್ವಲ್ಪ ಹೊತ್ತು ಕಳೀತಿದ್ದಾಗೆ ಇನ್ಯಾವುದಕ್ಕೂ ತಡ ಆಯ್ತು ಅಂತ ಅನಿಸ್ತದೆ. ಆದ್ರೆ ಶಬರಿಗೆ ಇನ್ಯಾವುದೂ ಇಲ್ಲ ಜೀವನದಲ್ಲಿ, ಒಂದೇ ರಾಮ ಮಾತ್ರ ಅಂತ. ಅಷ್ಟು ಭಾವ ಇತ್ತು. ಆ ಇನ್ನಷ್ಟು ಬೇಕನ್ನ ಹೃದಯದ ರಾಮ ಹಾಡಿನಲ್ಲಿ ನೋಡಿ, ಒಂದೊಂದು ಒಬ್ಬೊಬ್ರದ್ದು ಒಂದೊಂದು, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಹೀಗೆಲ್ಲ ಒಬ್ಬೊಬ್ಬರಿಗೆ ಒಂದೊಂದು ಹೇಳಿದ್ರೆ ಶಬರಿಗೆ ಭಾವವನ್ನು ಹೇಳಿರುವಂಥದ್ದು ಅಂತ.
ಭಾವ ಕೊಡು ರಾಮ ಅಂತ. ಅದು ಅವಳಲ್ಲಿ ಧಾರಾಳ ಇದ್ದಿದ್ದು ಅಂತ. ಅದು ಒಂದು ಬಿಟ್ಟರೆ ಪಾಪ ಅವಳಲ್ಲಿ ಬೇರೆ ಏನಿತ್ತು? ಶಬರಿಯಲ್ಲಿ ಇನ್ನೇನಿದೆ ಹೇಳಿ ಅಂತ. ದೊಡ್ಡ ಶ್ರೀಮಂತೆ ಅಂದ್ರೆ ಅವಳೇನು ಶ್ರೀಮಂತೆ ಅಲ್ಲ, ಚಿಕ್ಕ ಕಾಸು ಕೂಡ ಇಲ್ಲ. ಅವಳಿರುವ ಸ್ಥಳಕ್ಕೆ ಕಾಸಿನ ಅಗತ್ಯ ಕೂಡ ಇಲ್ಲ. ಎಲ್ಲಿಯೋ ವನ ಮಧ್ಯದಲ್ಲಿ, ಪಂಪಾ ಸರೋವರದ ಪರಿಸರದಲ್ಲಿ ಒಂದು ಗುಡಿಸಲು, ಒಂದು ಕುಟೀರ, ಅಲ್ಲಿ ದುಡ್ಡು ಯಾಕೆ ಬೇಕಾಗ್ತದೆ? ಯಾಕೆಂದ್ರೆ ನೀರು ಬೇಕಾದ್ರೆ ಕೊಳದಲ್ಲಿ, ನದಿಯಲ್ಲಿ ಬೇಕಾದಷ್ಟಿದೆ. ಆಹಾರ ಬೇಕು ಅಂದ್ರೆ ಕಾಡಿನಲ್ಲಿ ಹಣ್ಣು ಹಂಪಲುಗಳು, ಗಡ್ಡೆ ಗೆಣಸುಗಳು ಬೇಕಾದಷ್ಟಿದೆ. ಅವಳು ಯಾವ ಬಟ್ಟೆ ಉಟ್ರು ನೋಡೋರು ಯಾರಿದ್ದಾರೆ ಅಲ್ಲಿ? ಅವಳು ಎಂಥ ಬಟ್ಟೆ ಉಟ್ರೆ ಅಥವಾ ಮನೆಗೆ ಎಂಥ ಅಲಂಕಾರ ಮಾಡಿದ್ರೆ ಬಂದು ನೋಡೋರು ಯಾರಿದ್ದಾರೆ ಹೇಳಿ? ಅದ್ಯಾವುದು ಬೇಡ ಅಂತ, ಅದ್ರ ಅಗತ್ಯ ಇಲ್ಲ ಅಂತ, ಅದ್ಯಾವುದು ಕೂಡ ಇಲ್ಲ. ಸಾಮಾನ್ಯವಾಗಿ ದೊಡ್ಡವರು ಬರಬೇಕು ಅಂದ್ರೆ, ಒಬ್ಬ ರಾಜ, ರಾಮ ಅಂದ್ರೆ ರಾಜಾದಿರಾಜ ಚಕ್ರವರ್ತಿ, ಅಂಥವನು ಮನೆಗೆ ಬರಬೇಕು ಅಂದ್ರೆ ಸಾಮಾನ್ಯವಾಗಿ ಏನೆಲ್ಲ ನಿರೀಕ್ಷೆ ಮಾಡ್ತಾರೋ ಅದು ಯಾವುದೂ ಆಕೆಯಲ್ಲಿ ಇರಲಿಲ್ಲ. ಧನ ಕನಕ ವಸ್ತು ವಾಹನಗಳು ಅಥವಾ ಅಧಿಕಾರವೋ ಕೀರ್ತಿಯೋ ಆನೆಯೋ ಸೇನೆಯೋ ಮೇನೆಯೋ ಏನೊಂದೂ ಇಲ್ಲದೆ ಇರತಕ್ಕಂಥ ಕಡು ಬಡವೆ. ಅದು ಕೂಡ ವಯಸ್ಸಾಗಿದೆ, ತುಂಬಾ ವಯಸ್ಸಾಗಿದೆ, ಶರೀರ ಜೀರ್ಣವಾಗಿದೆ, ಬೆನ್ನು ಬಾಗಿದೆ, ಕಿವಿ ದೂರ ಆಗಿದೆ, ಕಣ್ಣು ದೂರ ಆಗಿದೆ ಎನ್ನುವಂಥ ಒಂದು ಸಂದರ್ಭದಲ್ಲಿ ಆಕೆ ಇದ್ದವಳು ಅಂತ. ಅವಳ ಭಾವಕ್ಕೆ ಒಲಿದು ರಾಮ ಬಂದಿರುವಂಥದ್ದು, ಆ ಪ್ರತೀಕ್ಷೆ ಫಲಿಸಿ ರಾಮ ಬಂದಿರುವಂಥದ್ದು ಅಂತ. ತಪಸ್ಸು ಹೇಗೆ ನಡೀತಾ ಇದೆ ಅಂತ ರಾಮ ಕೇಳ್ತಾನೆ. ಶಬರಿಯ ಕುಟೀರಕ್ಕೆ ಬಂದಾಗ ರಾಮ ಶಬರಿಯ ಕುಶಲ ಪ್ರಶ್ನೆ ಮಾಡುವಂಥ ಸಂದರ್ಭ ಇದೆ. ನಿನ್ನ ತಪಸ್ಸೆಲ್ಲ ಹೇಗೆ ನಡೀತಾ ಇದೆ ಅಂತ ಕೇಳಿದ್ರೆ ಶಬರಿ ಹೇಳಿದಂತೆ ತಪಸ್ಸು ಸಿದ್ಧಿ ಆಯ್ತು ಅಂತ. ಯಾಕೆ ಅಂದ್ರೆ ಮನೆಗೆ ರಾಮ ಬಂದ ಮೇಲೆ ಮತ್ತಿನ್ನು ತಪಸ್ಸು ಅಂತ ಮುಂದೇನು ಇಲ್ಲ ಅಂತ, ನಾನು ತಪಸ್ಸು ಮುಗೀತು ಅಂತ, ಅದು ಸಿದ್ಧಿ ಆಯ್ತು ಅದು ಅಂತ. ಇಂಥ ಒಂದು ಧನ್ಯತೆ ಆ ಶಬರಿಗಿತ್ತು. ಆ ಚಿತ್ರ ಇಲ್ಲಿದ್ದಿದ್ದು. ನಾವು ಶಬರಿಯ ಚಿತ್ರ ಯಾವಾಗ ನೋಡಿದ್ರು ಅಥವಾ ಅವಳ ಹಾಡು ಯಾವಾಗ ಕೇಳಿದ್ರು ಒಂದು ರೀತಿ ಏನೋ ಒಂದು ಭಾವ ಉಂಟಾಗುವಂಥದ್ದು. ಶಬರಿಯಲ್ಲಿ ಆ ಭಾವ ತುಂಬಾ ಇದೆ. ಇಲ್ಲಿ ಈ ಮನೆಯಲ್ಲಿ ಪ್ರವೇಶ ಮಾಡುವಾಗಲೂ ನಮಗೆ ಅಂತ ಒಂದು ಭಾವವೇ ಉಂಟಾಗಿತ್ತು. ಯಾಕೆಂದ್ರೆ ಈ ಮನೆಯಲ್ಲಿ ಯಾರು ವಾಸ ಮಾಡ್ತಾ ಇದ್ದಾರೋ ಅವರ ಮನೋಧರ್ಮಕ್ಕೆ ಇದು ತುಂಬಾ ಹೊಂದುವಂತೆ ಇದೆ ಎಂಬುದಾಗಿ ನಮಗೆ ಅನ್ನಿಸಿದ್ದು. ಪಾಪ ತುಂಬಾ ಸೌಮ್ಯ ಗುಣದವರು. ಕೆಲವು ಬಾರಿ ಏನಾಗ್ತದೆ ಅಂದ್ರೆ, ಯಾರು ತುಂಬಾ ಒತ್ತಡ ಮಾಡ್ತಾರೆ, ಯಾರು ಬಂದು ಧರಣಿ ಕೂರ್ತಾರೆ ನನ್ನದಾಗ್ಲೇಬೇಕು ಅಂತ, ಅವ್ರದ್ದಾಗಿರ್ತದೆ ಎಷ್ಟು ಬಾರಿ. ಆದ್ರೆ ಹೀಗೆ ಎರಡನೇ ಸಾರಿ ಕೇಳೋದಿಲ್ಲ, ಒಂದನೇ ಸಾರಿ ತುಂಬಾ ಮೆತ್ತಗೆ ಕೇಳ್ತಾರೆ, ತುಂಬಾ ಸೌಮ್ಯವಾಗಿ ಕೇಳ್ತಾರೆ. ಅಂಥವ್ರು ಪ್ರತೀಕ್ಷೆ ಮಾಡುವಂತೆ ಆಗ್ಬೋದು, ಇಲ್ಲ ಅಂತಿಲ್ಲ. ಆದ್ರೆ ಫಲ ಹೀಗೆ ಬರ್ತದೆ ಅಂತ ಈಗ ತಾನೇ ನಾವು ಅದನ್ನ ಹೇಳ್ತಾ ಇದ್ವು. ನೀವು ಕೇಳಿದಾಗ್ಲೇ ಈ ಗುರು ಭಿಕ್ಷೆ ಸಿಕ್ಕಿದ್ರೆ ನೀವು ಸ್ವರ್ಣ ಭಿಕ್ಷೆ ಮಾಡ್ತಾ ಇರ್ಲಿಲ್ಲ ಅಂತ. ಸ್ವರ್ಣ ಭಿಕ್ಷೆ ಆ ಸಮಯದಲ್ಲಿ ಇದ್ದಿದ್ದಿಲ್ಲ ಅದು.
ಸ್ವರ್ಣ ಮಂಟಪ ಬಂದು, ಸ್ವರ್ಣ ಪಾದುಕೆ ಬಂದು, ಇಂತಹದೊಂದು ಅಪರೂಪದ ಕಾರ್ಯಕ್ರಮ ಆಗ್ಬೇಕಾದ್ರೆ ಇಷ್ಟು ಸಮಯ ದಾಟಿಯೇ ಬರಬೇಕು, ಈ ಮುಹೂರ್ತಕ್ಕೆ ಅದು ಬರಬೇಕು ಅಂತ. ಇದೆಲ್ಲ ಯೋಗ, ಇದೆಲ್ಲವೂ ಕೂಡ ಯೋಗ. ಉಳಿದಿದ್ದರ ನೆಪ ಮಾತ್ರ ಅಂತ. ಯಾಕೆ ಹಾಗಾಯ್ತು ಅಂತ ಕೇಳಬೇಡಿ. ನಿಮ್ಮ ಜೀವನದಲ್ಲಿ ಏನೇ ಆದ್ರೂ ಕೂಡ ಯಾಕೆ ಹಾಗಾಯ್ತು ಅಂತ ಕೇಳಬೇಡಿ ಅಂತ, ಯೋಗ ಅದು. ಈಗ ಈ ಮನೆ ಉದಾಹರಣೆಗೆ, ಈಗ ತಾನೇ ಉದಯ ನಮ್ಮಲ್ಲಿ ಅದನ್ನೇ ಹೇಳ್ತಾ ಇದ್ದ. ಈ ಮನೆ ವಾಸ ಮಾಡ್ಲಿಕ್ಕೆ ಅಂತ ಕಟ್ಟಿದ ಮನೆ ಅಲ್ಲ. ಮನೆಯನ್ನು ಕಟ್ಟಿ, ಅನೇಕ ಮನೆಗಳನ್ನು ಕಟ್ಟಿ ಆತ ಕೊಟ್ಟಿದ್ದುಂಟು ಬೇರೆಯವರಿಗೆ. ಹಾಗೆ ಕೊಡಲಿಕ್ಕೆ ಎಂಬ ಕಾರಣಕ್ಕೆ ಕಟ್ಟಿರ್ತಕ್ಕಂಥ ಒಂದು ಮನೆ. ಬೇರೆ ಮನೆಗಳೆಲ್ಲ ಕೊಟ್ಟು ಹೋದವು, ಈ ಮನೆ ಒಂದು ಹೋಗಲೇ ಇಲ್ಲ ಅಂತ. ಯಾಕೆಂದ್ರೆ ಈ ಮಣ್ಣಿಗೆ ಗೊತ್ತಿತ್ತು ಅಂತ ಒಂದು ದಿನ ರಾಮ ಬರ್ತಾನೆ ಇಲ್ಲಿಗೆ. ನಮಗದು ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು, ಆ ನೆಲಕ್ಕೆ ಅದು ಗೊತ್ತಿದೆ ಅಂತ. ಹಾಗೆ ನಾನು ಯಾರಿಗೋ ಯಾರಿಗೋ ಕೊಟ್ಟು ಹೋಗುವ ಮಣ್ಣಲ್ಲ, ಭೂಮಿ ಅಲ್ಲ, ದೊಡ್ಡ ಭೋಗ ಯೋಗ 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 ಭಾಗ್ಯಗಳನ್ನು ಹೊಂದಿರತಕ್ಕಂಥ ಮಣ್ಣು ನಾನು ಎಂಬ ಭಾವನೆ ಅದಕ್ಕೆ ಇದೆ ಅಂತ. ಹಾಗಾಗಿ ಕೊಟ್ಟು ಹೋಗಲಿಲ್ಲ, ಇಟ್ಟುಕೊಳ್ಳುವ ಮನಸ್ಸು ಬಂತು. ನನಗೆ ಇರಲಿ ಈ ಮನೆ ಎಂಬ ಭಾವನೆ ಅವರಿಗೆ ಬಂತು. ಒಂದು ದಿನ ಈ ಮನೆಯಲ್ಲಿ ಸ್ವರ್ಣಪೀಠ ಬಂದು, ಸ್ವರ್ಣ ಪಾದಕ್ಕೆ ಬಂದು ಇಂಥದ್ದೊಂದು ಅದ್ಭುತ ಕಾರ್ಯಕ್ರಮ ನೆರವೇರಿತು ಅಂತ ಅದನ್ನೇ ಉದಯನಲ್ಲಿ ಹೇಳ್ತಾ ಇದ್ವು. ಅದು ಆಗ್ಬೇಕು ಅಂತ ಯೋಗ ಇದೆ, ಅದು ಹೇಗೆ ಬೇರೆಯವ್ರಿಗೆ ಹೋಗ್ತದೆ ಮನೆಯದು, ಬೇರೆಯವ್ರಿಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಹಾಗಾಗಿ ಅದು ಒಂದು ಯೋಗ ಮತ್ತು ಮಹಾಯೋಗ ಅಂತ. ಇಂಥ ಒಂದೊಂದು ಘಟನೆ ನಡೆದ್ರೆ ಅದು ಜೀವಮಾನ ಇಡೀ ಪರಿಣಾಮ ಇರುವಂಥದ್ದು. ನಾವು ಇತ್ತೀಚೆಗೆ ತಾನೇ ಹೇಳ್ತಾ ಇದ್ವು, ರಾಮದೇವ್ರ ಮನೆಗೆ ಬಂತು ಹೋಯ್ತು ಅಯ್ಯೋ ಅಂತ ಬೇಜಾರು ಮಾಡ್ಕೊಡ್ತಾರೆ ಎಷ್ಟೋ ಸತಿ. ನಿನ್ನೆಷ್ಟೇ ಬಂದಿದ್ದಷ್ಟೇ, ಈಗ ಎಲ್ಲ ಮನೆಯಿಂದ ರಾಮದೇವರು ಹೊರಟು ಹೋಗ್ತಾ ಇದೆ ಅಂತ ತುಂಬಾ ದುಃಖ ಪಡ್ತಾರೆ ಎಷ್ಟೋ ಸತಿ. ಹಾಗೆಲ್ಲ ನಾವು ಹೇಳ್ತೇವೆ, ರಾಮದೇವರಿಗೆ ಬರುವುದು ಮಾತ್ರ ಗೊತ್ತು, ಹೋಗುವುದು ಗೊತ್ತಿಲ್ಲ ಅಂತ. ಬಂದ ಮೇಲೆ ರಾಮದೇವರೆಲ್ಲ ಶಾಶ್ವತವಾಗಿ ವಾಸ ಮಾಡ್ತಾರೆ ಅಂತ. ಗುರು ಸಾನ್ನಿಧ್ಯ, ರಾಮ ಸಾನ್ನಿಧ್ಯ ಅದು ಹೋಗುವಂಥದ್ದಲ್ಲ, ಅದು ಹೊರಗಣ್ಣಿಗೆ ಮಾತ್ರ ಹೋದಾಗ ಅನ್ನಿಸ್ತದೆ ಹೊರತು ಇಂಥದ್ದೊಂದು ಕಾರ್ಯಕ್ರಮ, ಒಂದು ಗುರುಭಿಕ್ಷೆ ಅಂತ ಕಾರ್ಯಕ್ರಮ ನೆರವೇರಿದ್ರೆ ಸಾನ್ನಿಧ್ಯ ಶಾಶ್ವತವಾಗಿ ಉಳಿಯುವಂಥದ್ದು, ಅದು ಎಲ್ಲಿಯೂ ಹೋಗುವಂಥದ್ದಲ್ಲ. ಹಾಗೆ ಅಂಥದ್ದು ಒಂದು ನಡಿಬೇಕು ಜೀವನದಲ್ಲಿ ಅಂತ. ಅಂದ್ರೆ ಜೀವನದಲ್ಲಿ ಎಷ್ಟೋ ಘಟನೆಗಳು ನಡೀತವೆ, ಅದಕ್ಕೆಲ್ಲ ಪರಿಣಾಮಗಳಿಲ್ಲ. ನೀವು ಊಟ ಮಾಡ್ತೀರಿ, ಮಧ್ಯಾಹ್ನಕ್ಕೆ ಊಟ ಮಾಡಿದ್ರೆ ಸಾಯಂಕಾಲಕ್ಕೆ ಹಸಿವಾಗ್ತದೆ, ಸಾಯಂಕಾಲಕ್ಕಿಂತ ಮೊದಲೇ ಹಸಿವಾಗ್ತದೆ, ಸಾಯಂಕಾಲದವರೆಗೂ ಕಾಯೋದು ಬೇಡ ಅಂತ. ಪರಿಣಾಮ ಇಲ್ಲ ಅಂತ. ಒಂದು ಒಳ್ಳೆ ಬಟ್ಟೆ ಹಾಕೊಂಡ್ರೆ ಎಷ್ಟು ಹೊತ್ತು ಹೇಳಿ, ಎಷ್ಟು ದಿನ ಅಲ್ಲ, ಎಷ್ಟು ಹೊತ್ತು ಹೇಳಿ, ದೀರ್ಘ ಪರಿಣಾಮಗಳಿಲ್ಲ ಅಂತ. ಹಾಗೆ ಎಷ್ಟೋ ಘಟನೆಗಳು, ಎಷ್ಟೋ ಬಾಂಧವ್ಯಗಳು, ಅವುಗಳಿಗೆ ಅಂಥ ದೀರ್ಘ ಪರಿಣಾಮಗಳಿಲ್ಲ, ಅವೆಲ್ಲ ಕ್ಷಣಿಕ.
ಆದರೆ ಇಂಥದ್ದಿದೆಯಲ್ಲ, ಇದು ಶಾಶ್ವತ ಪರಿಣಾಮ ಬೀರುವಂಥದ್ದು. ಜನ್ಮ ಜನ್ಮಗಳು ದಾಟಿದ್ರೂ ಕೂಡ ನಮ್ಮ ಹಿಂದೆ ಬರುವಂಥದ್ದು. ಈ ಜನ್ಮಕ್ಕೆ ಮಾತ್ರ ಅಲ್ಲ, ನಾವು ಈ ದೇಹವನ್ನ ಈ ಲೋಕವನ್ನು ಬಿಟ್ಟು ಹೋದ ಮೇಲೆ ಕೂಡ ನಮ್ಮೊಟ್ಟಿಗೆ ಬರುವಂಥ ಘಟನೆಗಳು ಇವೆಲ್ಲವೂ ಕೂಡ. ಹಾಗಾಗಿ ಈ ಘಟನೆ ಕ್ಷಣಭಂಗುರ ಅಲ್ಲ, ಈ ಘಟನೆ ತಾತ್ಕಾಲಿಕ ಅಲ್ಲ, ಒಂದು ರೀತಿಯಲ್ಲಿ ಶಾಶ್ವತವಾಗಿರ್ತಕ್ಕಂಥ ಘಟನೆ ಇದು ಎಂಬುದಾಗಿ ನಾವು ಭಾವಿಸುವಂಥದ್ದು. ಹಾಗಾಗಿ ಅಂತಹದೊಂದು ಅಪರೂಪದ ಘಟನೆ, ಭಕ್ತಿ ಈ ಮನೆಯಲ್ಲಿ ಇಂಥ ಒಂದು ಘಟನೆ ಘಟಿಸುವಂತೆ ಮಾಡಿದೆ. ಸಾಮಾನ್ಯವಾಗಿ ಯಾವುದೇ ಪಾದಪೂಜೆ ಅಥವಾ ಗುರುಭಿಕ್ಷೆ ಇಂಥದ್ದು ನಡೆದಾಗ ಪೂಜೆಯ ಕೊನೆಯಲ್ಲಿ ಶಾಸ್ತ್ರಗಳು ಕೇಳ್ತಾರೆ. ಆರಂಭದಲ್ಲೂ ಕೇಳ್ಬೋದು, ಸಂಕಲ್ಪದ ಸಮಯದಲ್ಲಿ ಕೇಳ್ಬೋದು. ಮನದ ಇಚ್ಛೆ ಏನು ಅಂತ, ಇಷ್ಟ ಏನು ಅಂತ ಒಂದು ಉದ್ದ ಪಟ್ಟಿ ಇರ್ತದೆ ಸಾಮಾನ್ಯವಾಗಿ ಅಲ್ವಾ? ಯಾವುದನ್ನು ಮೊದಲು ಹೇಳ್ಬೇಕು, ಯಾವುದನ್ನ ಆಮೇಲೆ ಹೇಳ್ಬೇಕು ಅಂತಲೇ ನಮಗೆ ಗೊಂದಲ ಆಗ್ತದೆ. ಉದ್ದ ಪಟ್ಟಿ ಇರ್ತದೆ, ಆಮೇಲೆ ಏನೊಂದು ಬಿಟ್ಟು ಹೋಯ್ತು ಅಂತ ಅನ್ಸ್ಬಿಡ್ತದೆ. ಅದ್ರ ನಂತರವೂ ಕೂಡ ಹೀಗೆ ಆಗುವಂಥದ್ದು. ಆದ್ರೆ ಈ ಉದಯನಿಗೆ ಒಂದು ಭಾರಿ ಸಮಸ್ಯೆ ಬಂದ್ಬಿಡ್ತದೆ. ಅವನಿಗೆ ಏನು ಬೇಕು ಅಂತ ಅಪೇಕ್ಷೆ ಇಲ್ಲ ಅಂತ, ಅದ್ರ ಬದಲಿಗೆ ಗುರುಗಳು ಬರ್ಬೇಕು ಅಂತ ಅಷ್ಟೇ, ಏನು ಅಪೇಕ್ಷೆ ಇಲ್ವಲ್ಲ ಅಂತ, ಆಸೆ ಇಲ್ವಲ್ಲ ಅಂತ. ನೋಡಿ, ಇವರೆಲ್ಲ ಭಗವದ್ಗೀತೆ ಓದೋರಲ್ಲ, ಭಗವದ್ಗೀತೆ ಭಾಷ್ಯವನ್ನ ತಿಳ್ಕೊಂಡವರಲ್ಲ, ವೇದಾಂತ ಅಂದ್ರೆ ಏನಂತ ಗೊತ್ತಿಲ್ಲ. ಅದೇ ಇಡೀ ಭಗವದ್ಗೀತೆ ಏನ್ ಹೇಳ್ತದೆ ಅಂದ್ರೆ ಇಷ್ಟನ್ನು ಹೇಳ್ತದೆ ಅಂತ. ಕರ್ಮ ಮಾಡು, ಫಲಕ್ಕೆ ಅಪೇಕ್ಷೆ ಮಾಡಬೇಡ ಅಂತ, ಮುಗೀತು ಅಂತ. ಅದೇ ಭಗವದ್ಗೀತೆ ಅಂತ. ಮಾಡುವ ಕಾರ್ಯವನ್ನು ಚೆನ್ನಾಗಿ ಒಳ್ಳೆ ರೀತಿಯಿಂದ ಮಾಡು, ಆದ್ರೆ ಫಲಕ್ಕೆ ಆಸೆ ಪಡಬೇಡ. ಈ ನಮ್ಮ ಮಕ್ಕಳಿಗೆಲ್ಲ ಹೇಳ್ಬೇಕು ಅದನ್ನು, ಪರೀಕ್ಷೆ ಚೆನ್ನಾಗಿ ಬರಿ ಅಲ್ವಾ, ಚೆನ್ನಾಗಿ ಓದು, ಇಡೀ ವರ್ಷ ಚೆನ್ನಾಗಿ ಓದು, ಪರೀಕ್ಷೆಯಲ್ಲಿ ಚೆನ್ನಾಗಿ ಬರಿ, ಆದ್ರೆ ಮುಂದಿನದೊಂದು ನಿರೀಕ್ಷೆ ಮಾಡಬೇಡ ಅಂತ. ಅದು ಎಷ್ಟು ಬೇಕಾದ್ರೂ ಬರಲಿ, ಅದು ಏನ್ ಬೇಕಾದ್ರೂ ಆಗಲಿ. ಈಗ ಅದನ್ನು ಬರೆಯೋದು ನಾವಲ್ಲ, ಈ ಅಂಕಗಳನ್ನು ಬರೆಯೋದು ನಾವಲ್ಲ ನೋಡಿ, ಅಂಕಗಳನ್ನು ಬರೆಯೋದು ಬೇರೆ ಇರ್ತಾರೆ. ಅದು ನಮ್ಮ ಕೈಲಿರುವಂಥದ್ದಲ್ಲ ಅದು. ಅಲ್ಲಿ ನಾವು ತಲೆ ಹಾಕ್ಬಾರ್ದು ಅಂತ. ನಮ್ಮ ಕೈಲಿರುವಂಥದ್ದು ಯಾವುದು? ನಾವು ಓದೋದು ನಮ್ಮ ಕೈಲಿದೆ, ಪರೀಕ್ಷೆ ಬರೆಯುವಂಥದ್ದು ನಮ್ಮ ಕೈಲಿದೆ. ಅದನ್ನ ಚೆನ್ನಾಗಿ ಮಾಡಿದ್ರೆ ಉಳಿದಿದ್ದು ಅದೇ ನೋಡ್ಕೊಳ್ತದೆ ಅಂತ. ನೀವೇನು ಚೆನ್ನಾಗಿ ಓದಿರ್ತೀರಿ, ಚೆನ್ನಾಗಿ ಬರ್ದಿರ್ತೀರಿ, ಅದೇ ನೋಡ್ಕೊಳ್ತದೆ ಉಳಿದಿದ್ದನ್ನು ಅಂತ. ಅದು ಬಿಟ್ಟು ನೀವು ಮುಂದಿನ ಬಗ್ಗೆ ಆಲೋಚನೆ ಮಾಡ್ತಾ ಇದ್ರೆ ಈಗಿನದು ಹಾಳಾಗ್ತದೆ. ಅಂದ್ರೆ ನೀವು ರಿಸಲ್ಟ್ ಬಗ್ಗೆ ಯೋಚನೆ ಮಾಡ್ತಾ ಜಾಸ್ತಿ ಯೋಚನೆ ಮಾಡ್ತಾ ಇದ್ರೆ ನಿಮ್ಗೆ ಓದುವಾಗ ಓದಿದ್ದು ತಲೆಗತ್ತದಿಲ್ಲ, ಬರೆಯುವಾಗ ಬರಿಬೇಕಾದ್ದು ಮರ್ತು ಹೋಗ್ತದೆ ಅಂತ, ಮರ್ತ ಹೋಗ್ತದೆ ಅಂತ. ಯಾಕೆಂದ್ರೆ ತಲೆಯಲ್ಲಿ ಬರೀಬೇಕಾದ ವಿಷಯ ಬರಬೇಕಾಗಿತ್ತು, ಅದ್ರ ಬದಲು ಮುಂದೆ ಏನಾಗ್ಬೋದು ಅನ್ನೋದು ಬರ್ತಾ ಇದೆ ತಲೆಯಲ್ಲಿ ಅಂತ.
ಏನಾಗ್ಬೋದು ಪರಿಣಾಮ ಹೇಳಿ? ಮಕ್ಕಳೆಲ್ಲ, ದೊಡ್ಡವರು ಕೂಡ ಮಕ್ಕಳೇ ಈ ವಿಷಯದಲ್ಲಿ, ಎಲ್ಲರೂ ಇದನ್ನೇ ಮಾಡುವವರು. ಮುಂದೇನೋ ಅಪೇಕ್ಷೆ ಇದೆ, ನಿರೀಕ್ಷೆ ಇದೆ, ಅದರ ಮೇಲೆ ತುಂಬಾ ಒತ್ತಡ ಮನಸ್ಸಿಗೆ, ಅದಾಗ್ತದೋ ಇಲ್ವೋ, ಆದ್ರೆ ಏನು, ಆಗದಿದ್ರೆ ಏನು, ಆತಂಕ, ಅದರಲ್ಲಿ ನಮ್ಮ ಜೀವನ ಹೋಗ್ತದೆ ಅಂತ. ಇವತ್ತು ಯಾರಿಗೆ ನೋಡಿದ್ರು ಬ್ಲಡ್ ಪ್ರೆಷರ್, ಯಾರು ನೋಡಿದ್ರು ಶುಗರ್ ಅಂತ ಹೇಳ್ತೇವಲ್ಲ, ಇದೆಲ್ಲ ಎಲ್ಲಿಂದ ಬರುವಂಥದ್ದು ಅಂದ್ರೆ ಈ ಮನೋಮೂಲವಾಗಿರುವಂಥ ವ್ಯಾಧಿಗಳು ಬಹುತೇಕ. ಇದು ಮನಸ್ಸಿಗಾಗುವಂಥ ಒತ್ತಡ ಇದೆಯಲ್ಲ, ಅನಗತ್ಯವಾದ ಒತ್ತಡ, ಅದು ನಾಳೆ ವಿಷಯ, ಅದು ಇವತ್ತು ಯಾಕೆ ಚಿಂತೆ, ಇವತ್ತು ಮಾಡ್ಬೇಕಂತ ಸರಿಯಾಗಿ ಮಾಡು ಅಂತ ಗೀತೆ ಅಷ್ಟನ್ನೇ ಹೇಳಿದ್ದು ಅಂತ. ನಮ್ಗೆ ಯಾಕೆ ಹೃದಯ ತುಂಬಿ ಬಂತು ಅಂದ್ರೆ ಏನೂ ಇಲ್ಲ, ಗುರುಗಳು ಮನೆಗೆ ಬರ್ಬೇಕು ಅಂತ ಮಾತ್ರ ಹೊರತು, ಮನೆಯಲ್ಲಿ ಗುರುಭಿಕ್ಷೆ ನಡಿಬೇಕು ಅಂತ ಮಾತ್ರ ಹೊರತು ಅದರ ಮುಂದೆ ಏನೂ ಇಲ್ಲ ಅಂಥವನಿಗೆ ಪೂರ್ಣ ಫಲ ಬರ್ತದೆ, ಗುರುಭಿಕ್ಷೆಯ ಸಂಪೂರ್ಣ ಫಲ ಬರ್ತದೆ. ಯಾರು ಹೀಗೆ ಇಷ್ಟು ಇಷ್ಟಕ್ಕೆ ಅಂತ ಅಪೇಕ್ಷೆ ಪಡ್ತಾನೋ ಅವನು ತುಂಬಾ ಸೀಮಿತ ಮಾಡ್ಕೊಳ್ತಾನೆ, ಅವನು ದೊಡ್ಡ ಫಲವನ್ನು ಕಳ್ಕೊಳ್ತಾನೆ ಅವನು. ಯಾಕೆಂದ್ರೆ ಕೊಡುವವನಿಗೆ ಗೊತ್ತಿಲ್ವ ಏನ್ ಕೊಡಬೇಕು ಅಂತ, ನಮಗೆ ಜಾಸ್ತಿ ಗೊತ್ತಿದೆ ಅವನಿಗಿಂತ, ಇದೇ ಕೊಡು ಅದೇ ಕೊಡು ಅಂತ ಕೇಳೋದಕ್ಕೆ. ಇದೊಳ್ಳೆ ಸೀರೆ ಅಂಗಡಿಗೆ ಹೋಗಿ ಈ ಸೀರೆ ಕೊಡು ಆ ಸೀರೆ ಕೊಡು ಅಂತ ಕೇಳದಂತೆ ಆಯ್ತು ಅಂತ ದೇವರಲ್ಲಿ ನಾವು ಅಂತ. ಅದು ಜೀವನ ಅಂದ್ರೆ ಸೀರೆ ಅಂಗಡಿ ಅಲ್ಲ ಅದು ಅಂತ. ಅಲ್ಲಿ ನಮಗೇನ್ ಬೇಕು, ನಮಗೆ ಎಷ್ಟು ಬೇಕು ಅಂತ ನಮಗ್ ಗೊತ್ತಿರೋದಿಲ್ಲ. ಯಾಕೆಂದ್ರೆ ನಾಳೆ ಏನು ಅಂತಲೇ ಗೊತ್ತಿಲ್ಲ ನಮ್ಗೆ. ನಾಳೆ ಏನು ಅಂತ ಗೊತ್ತಿಲ್ಲ, ನಮಗೇನು ಗೊತ್ತು ನಮಗೇನ್ ಬೇಕು ಏನ್ ಬೇಡ ಅಂತ. ಹಾಗಾಗಿ ಜಾಣರಾದ್ರೆ ಇದು ಬೇಕು ಅದು ಬೇಕು ಅಂತ ಕೇಳಬಾರ್ದು ಅಂತ. ಅದು ವೇದಾಂತ, ಅದು ಅಧ್ಯಾತ್ಮ ಅದು ಅಂತ. ಅಧ್ಯಾತ್ಮ ಎಷ್ಟು ಸರಳ ಅಂದ್ರೆ ನಮ್ಮ ಭಾರತದ ಸಂಸ್ಕೃತಿ ಹೇಗಿದೆ ನೋಡಿ ಅಂತ. ಓದದೆ, ಕೇಳದೆ, ಬರೆಯದೆ, ಚರ್ಚೆ ಮಾಡದೆ ತಾನಾಗಿ ಬಂತವರಿಗೆ ಅದು ಅಂತ. ನಿಮ್ಮಲ್ಲಿ ಅನೇಕರು ಇರ್ಬೋದು, ಬಹಳ ಮಂದಿ ಅಂತ ನಾವು ಹೇಳೋದಿಲ್ಲ. ಯಾಕೆಂದ್ರೆ ಅಪೇಕ್ಷೆಗಳದ್ದೇ ರಾಜ್ಯ, ಆಸೆಗಳದ್ದೇ, ಆಸೆಯೇ ದುಃಖಕ್ಕೆ ಮೂಲ ಅಂತ ಕೇಳ್ತೇವೆ ನಾವು, ಕಿವಿಯಿಂದ ಕೇಳ್ತೇವೆ. ಆದ್ರೆ ಜೀವನ ಹೇಗೆ ಹೋಗ್ತದೆ ಅಂದ್ರೆ ಅದೇ ಆಸೆಯಲ್ಲಿಯೇ ಜೀವನ ಹೋಗುವಂಥದ್ದು. ಇದೊಂದು ಆಸೆ, ಇನ್ನೊಂದು ಆಸೆ, ಮತ್ತೊಂದು ಆಸೆ, ಅದರ ಮೇಲೆ ಇನ್ನೂ ಒಂದು ಆಸೆ ಅಂತಲೇ ಜೀವನ ಹೋಗುವಂಥದ್ದು. ಹಾಗೆ ಅಂತಹದ್ದೊಂದು ಸಾತ್ವಿಕವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ, ಒಂದು ಕರ್ಮ, ಅದು ಸಾತ್ವಿಕವೋ ರಾಜಸವೋ ತಾಮಸವೋ ಅಂತ ತೀರ್ಮಾನ ಆಗೋದು ಹೇಗೆ ಅಂದ್ರೆ, ಯಾವ ಕರ್ಮದಲ್ಲಿ ಫಲಾಪೇಕ್ಷೆ ಇಲ್ಲ ಅದು ಸಾತ್ವಿಕ. ಅದು ಯಾವ ಕರ್ಮ, ಆ ಕರ್ಮ ಚೆನ್ನಾಗಾಗಬೇಕು ಅಂತ, ಆ ಕಾರ್ಯ ಚೆನ್ನಾಗಾಗಬೇಕು ಅಂತ ಮಾತ್ರ, ಫಲಾಪೇಕ್ಷೆ ಇಲ್ಲ, ಅದು ಸಾತ್ವಿಕವಾಗಿರುವಂಥ ಕರ್ಮ ಅಂತ. ಅಪೇಕ್ಷೆ ಪಟ್ಟ ರಾಜಸ ಕೂಡಲೇ. ದಾನವೂ ಕೂಡ ಹಾಗೆ, ಪ್ರತಿಫಲಾಪೇಕ್ಷೆ ಇಲ್ಲ, ಅದು ಸಾತ್ವಿಕ ದಾನ. ಪ್ರತಿಫಲಾಪೇಕ್ಷೆ ಇದ್ದರೆ ಅದಕ್ಕೆ ಲಂಚ ಅಂತ ಹೆಸರು, ಅಷ್ಟೇ ವ್ಯತ್ಯಾಸ ಅಂತ. ಏನೋ ನಿರೀಕ್ಷೆ ಮಾಡಿ ನಾವು ಒಂದು ಕೊಡ್ತೇವೆ ಅಂದ್ರೆ ಲಂಚ ತರ ಅಲ್ವಾ ಅದು ಅಂತ, ಅಥವಾ ವ್ಯಾಪಾರ ಅಂತ. ಇನ್ನು ಒಳ್ಳೆ ಶಬ್ದ ಹೇಳಿದ್ರೆ ವ್ಯಾಪಾರ ಅಂತ ಹೇಳ್ಬೋದು ಅಂತ, ಈ ಕಡೆಯಿಂದ ಕೊಟ್ಟು ಆ ಕಡೆಯಿಂದ ತಗೊಳ್ಳುವಂಥದ್ದು ಅಂತ. ಅದೇ ಕೊಡುವಾಗ ಏನು ನಿರೀಕ್ಷೆ ಇಲ್ಲ ಅಂತಾದ್ರೆ ಆ ದಾನಕ್ಕೆ ಸಾತ್ವಿಕ ದಾನ ಎಂಬುದಾಗಿ ಹೆಸರು. ಹಾಗೆ ಆ ಒಂದು ಸೂಚಿಗೆ ಇದು ಸೇರುವಂಥದ್ದು ಎಂಬುದಾಗಿ ನಾವು ಈ ಸಮಯದಲ್ಲಿ ಹೇಳಬಯಸ್ತೇವೆ. ಅಂತೂ ತುಂಬಾ ಒಂದು ಸಾರ್ಥಕವಾದ ಕಾರ್ಯಕ್ರಮ.
ಕಾದು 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 ಶಬರಿ ಹಾಗೆ ಕೊನೆಯಲ್ಲಿ ಅದರ ಫಲ ಎಷ್ಟು ಸುಂದರವಾಗಿ ಬಂದಿದೆ ನೋಡಿ, ಎಷ್ಟು ಸೊಗಸಾಗಿ ಬಂದಿದೆ ನೋಡಿ. ಹಾಗೆ ತುಂಬಾ ಒಳ್ಳೆ ರೀತಿಯಿಂದ ಇದು ನಡೀತು. ಒಂದು ಚಿತ್ರ ಕೊಡುವಾಗಲೂ ಮನೆ ಗೋಡೆಗೆ ಏನು ಹಾಕೋದು ಅಂತ ಯೋಚನೆ ಇತ್ತು, ಈಗ ತುಂಬಿತು ಮನೆ ಗೋಡೆ ಎನ್ನುವ ಮಾತು ಮನೆ ಒಡತಿಯ ಬಾಯಿಂದ ಬಂತು. ಅಂದ್ರೆ ಗೋಡೆಗಳು ಇಂಥ ಚಿತ್ರಗಳಿಂದ ತುಂಬಬೇಕು, ಮನಸ್ಸು ಕೂಡ ಹಾಗೆ ಅಂತ. ಭಾವದಿಂದ ಮನಸ್ಸು ತುಂಬಬೇಕು, ಭಾವಚಿತ್ರಗಳಿಂದ, ಅಭಾವ ಚಿತ್ರಗಳಿಂದ ಅಲ್ಲ, ದುರ್ಭಾವ ಚಿತ್ರಗಳಿಂದಲೂ ಕೂಡ ಅಲ್ಲ, ಭಾವಚಿತ್ರಗಳಿಂದ ನನಗೆ ಗೋಡೆ ತುಂಬಬೇಕು, ಭಾವದಿಂದ ಮನಸ್ಸು ತುಂಬಬೇಕು, ಅದೇ ಬದುಕು ಅಂತ. ಈ ಕಾರ್ಯಕ್ರಮ ನಿಶ್ಚಯ ಆದಾಗಿಂದ ಉದಯ ದಿನಾ ಯೋಚನೆ ಮಾಡದಂತೆ, ಏನ್ ಮಾತಾಡೋದು ಅವತ್ತು ನಾನು ಅಂತಂದ್ರೆ, ಈ ಆಶೀರ್ವಚನಕ್ಕಿಂತ ಮೊದಲೊಂದು ಪ್ರಸ್ತಾವನೆ ಭಿನ್ನ ಮಾಡೋದಿದೆಯಲ್ಲ, ಏನು ಮಾತಾಡೋದಂತ ಎಷ್ಟೋ ದಿನಗಳ ತಯಾರಿ ನಡೆದಿದೆ. ಪ್ರತಿನಿತ್ಯ ರಾತ್ರಿ ಯೋಚನೆ ಬಂದಿದೆ, ಆ ದಿನ ಏನ್ ಮಾತಾಡ್ತೇನೆ ನಾನು ಅಂತ. ಬಹುಶಃ ಅದು ಯಾವುದು ಬಂದಿರ್ಲಾರ್ದು ಇವತ್ತು, ಆ ಯೋಚನೆ ಮಾಡಿದ್ದು ಯಾವುದು ಬಂದಿರ್ಲಾರ್ದು, ಅದು ಆಗೋದೇ ಬೇರೆ. ಆಮೇಲೆ ಪೀಠದ ಮುಂದೆ ಅಥವಾ ದೇವರ ಸನ್ನಿಧಿಯಲ್ಲಿ ಬಂದು ನಿಂತಾಗ, ಮಹಾಜನತೆಯ ಸನ್ನಿಧಿಯಲ್ಲಿ ಬಂದು ನಿಂತಾಗ ಬಾಯಿಂದ ಬರೋದೇ ಬೇರೆ ಆಗ್ತದೆ. ಆಮೇಲೆ ಅದು ಬರ್ಬೇಕು ಅಂತ, ಅದು ಇಲ್ಲಿಂದ ಬರ್ತದೆ, ಹಾಗಂತ ಹೃದಯದಿಂದ ಬರ್ತದೆ, ಆತ್ಮದಿಂದ ಬರ್ತದೆ ಅಂಥದ್ದೊಂದು ತುಂಬಾ ಸುಂದರವಾಗಿರುವಂಥ ಒಂದು ಕಾರ್ಯಕ್ರಮ. ಮನಸಾರೆ ಈ ಕುಟುಂಬಕ್ಕೆ ಆಶೀರ್ವಾದವನ್ನು ಕೂಡ ಮಾಡ್ತೇವೆ. ಒಂದು ಒಳ್ಳೆ ಜೋಡಿ, ಹೆಸರು ಹೇಗಿದೆ ನೋಡಿ, ಉದಯ ಮತ್ತು ಉಷಾ ಅಂತ. ಸ್ವಲ್ಪ ಅರ್ಥದ ಬಗ್ಗೆ ಆಲೋಚನೆ ಮಾಡಿ ಅಂತ. ಉದಯ ಅಂದ್ರೆ ಸೂರ್ಯೋದಯ ಅಂತ. ಆ ಸೂರ್ಯೋದಯದವರೆಗಿನ ಕಾಲವನ್ನು ಉಷಃ ಕಾಲ ಅಂತ ಕರೀತಾರೆ. ಆ ಕಾಲ ಸೂರ್ಯೋದಯಕ್ಕೆ ತಾಗೆ ಇರ್ತದೆ ಅಂತ. ಇನ್ನು ಹಿಂದೆ ಅರುಣೋದಯ, ಆದ್ರೆ ಉಷಃ ಕಾಲ ಅಂದ್ರೆ ಅದು ಅಲ್ಲೇ ಸೂರ್ಯೋದಯಕ್ಕೆ ಅಂಟೆ ಇರ್ತದೆ, ಸೂರ್ಯೋದಯಕ್ಕೆ ತಾಗೆ ಇರ್ತದೆ, ಅಕ್ಕಪಕ್ಕ ಇರುವಂಥದ್ದು ಅದು. ಇಂಗ್ಲೀಷ್ನಲ್ಲಿ ಡಾನ್ ಅಂತ ಕರೀತಾರೆ ನೋಡಿ. ಇನ್ನೇನು ಸೂರ್ಯೋದಯ ಆಗಬೇಕು, ಆ ಕಾಲ ಅದು ಉಷಃ ಕಾಲ. ಮುಂದೆ ಬರುವಂಥದ್ದು ಸೂರ್ಯೋದಯವೇ ಅಂತ. ಹಾಗೆ ಇವರು ಬದುಕು ಆಗಲಿ ಅಂತ ನಾವು ಹಾರೈಸುವಂಥದ್ದು. ನಿನ್ನೆ ಸಂಜೆ ನಾವಿಲ್ಲಿ ಬಂದು, ಸಂಜೆ ಬಂದಾಗ ನಾನು ಅದೇ ಮಾತನ್ನು ಹೇಳ್ತಿದ್ವಿ, ಈ ಮನೆಯಲ್ಲಿ ಸಂಜೆ ಗಿಂಜೆ ಎಲ್ಲ ಇಲ್ಲ, ಉದಯ ಕಾಲವೇ ಯಾವಾಗ ನೋಡಿದ್ರು, ಉಷಃ ಕಾಲ ಉದಯ ಕಾಲ ಅಂತ, ಸಂಜೆ ರಾತ್ರಿ ಮಧ್ಯರಾತ್ರಿ ಎಲ್ಲ ಇಲ್ಲ ಅಂತ, ಅಂಥ ಕಾಲ ಅಂತ. ಉದಯ ಶಬ್ದಕ್ಕೆ ಇನ್ನೊಂದು ತುಂಬಾ ಒಳ್ಳೆ ಅರ್ಥ ಇದೆ. ಉತ್ತ ಅಂದ್ರೆ ಮೇಲೆ ಅಂತ. ಅಜ ಶಬ್ದ ಇದೆಯಲ್ಲ, ಅದು ಗತಿಯನ್ನು ಸೂಚನೆ ಮಾಡ್ತದೆ ಅಂತ. ಉದಯ ಅಂದ್ರೆ ಮೇಲ್ಮುಖವಾದ ಗತಿ, ಏಳ್ಗೆ ಮೇಲೆ ಬರುವಂಥದ್ದು. ಅದನ್ನು ಅವರಿಗೂ ಹಾರೈಸ್ತೇವೆ ಮತ್ತು ನಿಮಗೂ ಎಲ್ರಿಗೂ ಹಾರೈಸ್ತೇವೆ. ಇಲ್ಲಿ ಬಂದು ನೀವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ಈಗ ಈ ಮನೆಯಲ್ಲಿ ಮಾತ್ರ ಅಲ್ಲ, ನಿಮ್ಮೆಲ್ಲರ ಬದುಕಿನಲ್ಲಿ ಯಾವಾಗಲೂ ಉದಯ ಕಾಲ ಉಷಃ ಕಾಲಗಳು ಇರಲಿ, ಸಾಯಂಕಾಲ ಬರದೇ ಇರಲಿ, ಯಾವಾಗಲೂ ಅಸ್ತವಾಗುವಂಥ ಕಾಲ, ಅಸ್ತದ ಕೆಂಪು, ಮತ್ತೆ ಬರುವ ಕಪ್ಪು ಕತ್ತಲೆ, ನಿಮ್ಮ ಯಾರ ಜೀವನದಲ್ಲೂ ಅದಕ್ಕೆ ಆಸ್ಪದ ಇಲ್ಲದೆ ಉದಯೋನ್ಮುಖತೆ, ಮೇಲೆ ಮೇಲೆ ಹೋಗ್ತಕ್ಕಂಥ, ಏಳ್ಗೆಯನ್ನು ಸಾಧನೆ ಮಾಡ್ತಕ್ಕಂಥ ಅಂಥ ಸುಯೋಗವೇ ಇಂದು ಇಲ್ಲಿ ಬಂದು ಯಾರೆಲ್ಲ ಭಾಗಿಯಾಗಿದ್ದಾರೋ ನಿಮಗೆಲ್ಲ ರಾಮ ಅಂತ ಅನುಗ್ರಹವನ್ನು ಮಾಡಲಿ ಮತ್ತು ಅದಕ್ಕೆ ಬೇಕಾದ ಒಳ್ಳೆ ಮಾರ್ಗವನ್ನು ನಿಮಗೆ ಕೊಡಲಿ. ಫಲ ಮಾತ್ರ ಬಯಸಿದ್ರೆ ಸಾಲದು, ಅದಕ್ಕಿರುವ ಪ್ರಯತ್ನವನ್ನು ಮಾಡಬೇಕು, ಆ ದಾರಿಯಲ್ಲಿ ಹೋಗ್ಬೇಕು. ಹಾಳಾಗುವ ದಾರಿಯಲ್ಲಿ ಹೋಗಿ ಒಳ್ಳೇದಾಗಬೇಕು ಅಂದ್ರೆ ದೇವರೆಲ್ಲಿಂದ ಒಳ್ಳೇದು ಮಾಡ್ತಾನೆ. ಒಳ್ಳೇದಾಗಬೇಕು ಅಂದ್ರೆ ಒಳ್ಳೆ ದಾರಿಯಲ್ಲಿ ಹೋಗ್ಬೇಕು ನಾವು. ಹಾಗಾಗಿ ಆ ದಾರಿಯಲ್ಲಿ ಈ ಸಭೆಯಲ್ಲಿ ಯಾರೆಲ್ಲ ಇವತ್ತು ಸೇರಿದ್ದೀರೋ ನಿಮ್ಮೆಲ್ಲರನ್ನೂ ಅಂಥ ದಾರಿಯಲ್ಲಿ ಭಗವಂತ ನಡೆಸಲಿ ಎಂಬುದಾಗಿ ನಾವು ಆಶಿಸ್ತೇವೆ. ಶಬ್ದಗಳು ಏನು ಅಂದ್ರೆ ಭಾವವೇ ತುಂಬ ತುಂಬ ತುಂಬಿ ಬರ್ತಕ್ಕಂಥ ಒಂದು ಸಂದರ್ಭ. ನಾವು ಮಾತನ್ನ ಆರಂಭ ಮಾಡುವಾಗ ಏನು ಮನಸ್ಸಲ್ಲಿ ಶಬ್ದಗಳೇ ಇರಲಿಲ್ಲ, ಒಂದು ಖಾಲಿ ಇತ್ತು ಮನಸ್ಸು ಪೂರ್ತಿ ಅಂತ. ಖಾಲಿ ಅಂದ್ರೆ ಖಾಲಿ ಇಲ್ಲ, ತುಂಬಿತ್ತು ಅಂತ. ಖಾಲಿ ಅಂದ್ರೆ ಬೇರೆ, ಅಂದ್ರೆ ಎಷ್ಟೋ ಬಾರಿ ತುಂಬಿದಾಗ ಖಾಲಿ ಅಂತ ಅನ್ನುವಾಗ ಅನ್ಸ್ಬಿಡ್ತದೆ ನೋಡಿ ಅಂತ. ತುಂಬ ಮನಸ್ಸು ತುಂಬಿದಾಗ ನಮಗೇನು ಮಾತೇ ಬರೋದಿಲ್ಲ. ಹಾಗೆ ನಮಗೆ ಆಗ್ತಕ್ಕಂಥ ಹೊತ್ತು ಇಲ್ಲಿ ಬಂದಿತ್ತು ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡಿಕೊಂಡು ಎಲ್ಲರನ್ನೂ ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ನಿಮಗೂ ಎಲ್ಲ ಶಬರಿಯ ಭಾವ ನಮ್ಮಲ್ಲಿ ಅನೇಕರಿಗೆ ಇರ್ಬೋದು, ಇರುವವರಿಗೆ ಅದು ವೃದ್ಧಿಸಲಿ, ಇಲ್ಲದವರಿಗೆ ಆ ಭಾವ ಬರಲಿ. ಆಮೇಲೆ ರಾಮ ಬರಲಿ ಮತ್ತು ಪ್ರತ್ಯೇಕ ಹೇಳ್ಬೇಕಾಗಿ ಬರೋದಿಲ್ಲ ಅಂತ. ಆ ಭಾವ ಬಂದ್ರೆ ಅಲ್ಲಿ ಪಕ್ಕದಲ್ಲೇ ರಾಮ ಇದ್ದಾನೆ. ಜೀವನದಲ್ಲಿ ರಾಮ ಬಂದು ಜೀವನ ರಾಮರಾಜ್ಯ ಆಗುವಂತಾಗಲಿ ಎಂಬುದಾಗಿ ಈ ಸಮಯದಲ್ಲಿ ರಾಮನ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಈ ಕುಟುಂಬಕ್ಕೆ ಉತ್ತರೋತ್ತರ ಶ್ರೇಯಸ್ಸನ್ನು, ಸ್ವರ್ಣಕಾಲವನ್ನು, ಸ್ವರ್ಣ ಭಿಕ್ಷೆ ನಡೆದಿರ್ತಕ್ಕಂಥ ಒಂದು ಸಂದರ್ಭ ಇದು. ಹಾಗಾಗಿ ಸ್ವರ್ಣಕಾಲವನ್ನು ನಾವು ಹಾರೈಸ್ತೇವೆ. ಆ ಅಳಿವಿಲ್ಲದೆ ಇರತಕ್ಕಂಥ, ನಾಶ ಇಲ್ಲದೆ ಇರತಕ್ಕಂಥ ಒಂದು ಚಿನ್ನದ ಕಾಲ, ಆ ಒಂದು ತೇಜೋಮಯವಾದ ಒಂದು ಹೊಳಪಿನ ಕಾಲ, ಶಾಶ್ವತವಾಗಿ ಆ ಬೆಳಕಿನ ಕಾಲ ಈ ಕುಟುಂಬಕ್ಕೆ ಉತ್ತರೋತ್ತರವಾಗಿ ಮಕ್ಕಳು ಮೊಮ್ಮಕ್ಕಳು ಮುಂದಿನ ಪೀಳಿಗೆಗೆ ಇರುವಂತೆ ಆಗಿ ಎಲ್ಲವೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಪಣೆ ಆಗ್ತದೆ. hareraama.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು Shankaracharya ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ ಕಿ ಜೈ.